ನಾವು ಕೊಟ್ಟಿದ್ದನ್ನು ಮತ್ತೊಬ್ಬರು ಸ್ವೀಕರಿಸದಿದ್ದರೆ ಅದು ಯಾರ ಬಳಿ ಉಳಿಯುತ್ತದೆ? ಕೋಪ ಮತ್ತು ಮಾತುಗಳ ಮೂಲಕ ನಿಮ್ಮನ್ನು ನಿಯಂತ್ರಿಸಲು ಅಥವಾ ಅಧಿಕಾರವನ್ನು ನಿಭಾಯಿಸಲು ಯಾರಿಗೂ ಬಿಡಬೇಡಿ. ಈ ಬಗ್ಗೆ ಬುದ್ಧನ ಒಂದು ಸ್ಫೂರ್ತಿದಾಯಕ ಕತೆ ಇಲ್ಲಿದೆ. ಬುದ್ಧ ಮತ್ತು ಅವನ ಶಿಷ್ಯರು ಎಂದಿಗೂ ಒಂದೇ ಸ್ಥಳದಲ್ಲಿ ದೀರ್ಘಕಾಲ ಉಳಿಯುವುದಿಲ್ಲ, ಏಕೆಂದರೆ ಅವರು ತಮ್ಮ ಆಹಾರಕ್ಕಾಗಿ ಗ್ರಾಮಸ್ಥರನ್ನು ಅವಲಂಬಿಸಿರುವುದರಿಂದ ಗ್ರಾಮಸ್ಥರಿಗೆ ಹೊರೆಯಾಗಲಿದೆ ಎಂಬುದು ಅವರಿಗೆ ಗೊತ್ತು. ಒಂದು ದಿನ ಬುದ್ಧ ತಾನು ಹಿಂದೆಂದೂ ಹೋಗದ ಹಳ್ಳಿಗೆ ಹೋದನು. ಅವನು ತನ್ನ ಭಿಕ್ಷಾ ಪಾತ್ರೆ ಹಿಡಿದು ಹಳ್ಳಿಯ ಮನೆಯೊಂದರ ಬಾಗಿಲು ತಟ್ಟಿದನು. ಸ್ವಲ್ಪ ಸಮಯದ ನಂತರ ಒಬ್ಬ ಮಹಿಳೆ ಹೊರಗೆ ಬಂದಳು. ಕೈಯಲ್ಲಿ ಭಿಕ್ಷಾಪಾತ್ರೆ ಹಿಡಿದಿದ್ದ ಸನ್ಯಾಸಿಯನ್ನು ಕಂಡು ಕೋಪಗೊಂಡಳು. ಮಹಿಳೆ ಬುದ್ಧನನ್ನು ನಿಂದಿಸಲು ಪ್ರಾರಂಭಿಸಿದಳು. ನೀವು ಕೆಲಸ ಮಾಡಲು ಸಾಕಷ್ಟು ಫಿಟ್ ಆಗಿದ್ದೀರಿ. ಬದಲಾಗಿ ನೀವು ಕೆಲಸ ಮಾಡದೆ ಆಹಾರವನ್ನು ಹೊಂದಲು ಬಯಸುತ್ತೀರಿ. ಮತ್ತು ಅವಳು ಅವನನ್ನು ನಿಂದಿಸುತ್ತಲೇ ಇದ್ದಳು. ಆದರೆ ಬುದ್ಧನು ಯಾವುದೇ ಪ್ರತಿಕ್ರಿಯೆಯಿಲ್ಲದೆ ಅವಳ ಮಾತು ಮುಗಿಯುವವರೆಗೆ ಕಾಯುತ್ತಾ ನಿಂತನು. ಅವಳು ತನ್ನ ಉಸಿರು ಹಿಡಿಯಲು ವಿರಾಮಗೊಳಿಸಿದಳು. ನಂತರ ಕೇಳಿದಳು, ನೀನೇಕೆ ಕಲ್ಲಿನಂತೆ ನಿಂತಿದ್ದೀಯಾ? ನೀನು ಏನಾದರೂ ಹೇಳಬಹುದು. ಬುದ್ಧನು ಹೇಳಿದನು, ಅಮ್ಮ, ಯಾರಾದರೂ ಏನನ್ನಾದರೂ ಕೊಟ್ಟಾಗ ಅದನ್ನು ಸ್ವೀಕರಿಸದಿದ್ದರೆ ಅದು ಯಾರಿಗೆ ಸೇರುತ್ತದೆ? ಮಹಿಳೆ ಉತ್ತರಿಸಿದಳು, ನಾನು ನಿಮಗೆ ಏನನ್ನೂ ನೀಡುವುದಿಲ್ಲ. ನನ್ನ ಸ್ಥಳದಿಂದ ಹೊರಹೋಗಿ. ಬುದ್ಧನು ಮೃದುವಾಗಿ ಉತ್ತರಿಸಿದನು, ಅಮ್ಮ, ನಾನು ನಿನ್ನನ್ನು ಭೇಟಿಯಾದ ಸಮಯದಿಂದ ನೀವು ಏನನ್ನು ನನಗೆ ನೀಡುತ್ತಿದ್ದೀರಿ? ಅವಳು ಕೇಳಿದಳು, ಹಾಗಾದರೆ ಯಾರಾದರೂ ಏನನ್ನಾದರೂ ಕೊಟ್ಟಾಗ ಅದನ್ನು ಸ್ವೀಕರಿಸದಿದ್ದರೆ ಅದು ಯಾರಿಗೆ ಸೇರುತ್ತದೆ ಎಂದಲ್ಲವೇ? ಅದು ನಮ್ಮ ಬಳಿಯೇ ಉಳಿಯುತ್ತದೆ. ಮತ್ತೀಗ ನೀವು ಕೊಟ್ಟ ನಿಂದನೆಗಳನ್ನು ನಾನು ಸ್ವೀಕರಿಸಲಿಲ್ಲ. ಅದು ಯಾರ ಬಳಿ ಉಳಿಯಿತು? ಕೇಳಿದ ಬುದ್ಧ ಮುಗುಳ್ನಕ್ಕ. ಮಹಿಳೆ ತನ್ನ ತಪ್ಪನ್ನು ಅರಿತುಕೊಂಡಳು ಮತ್ತು ಕ್ಷಮೆಗಾಗಿ ಬುದ್ಧನಿಗೆ ನಮಸ್ಕರಿಸಿದಳು. ಬುದ್ಧನು ಹೇಳಿದನು, ಕನ್ನಡಿಯು ವಸ್ತುವನ್ನು ಪ್ರತಿಬಿಂಬಿಸುತ್ತದೆ ಮತ್ತು ನಿಂತಂತೆ ಸರೋವರವು ಆಕಾಶವನ್ನು ಪ್ರತಿಬಿಂಬಿಸುತ್ತದೆ. ನೀವು ಏನು ಮಾತನಾಡುತ್ತೀರಿ ಮತ್ತು ನೀವು ಹೇಗೆ ವರ್ತಿಸುತ್ತೀರಿ ಎಂಬುದನ್ನು ನೋಡಿಕೊಳ್ಳಿ. ನೀವು ಮಾಡುವ ಪ್ರತಿಯೊಂದು ಒಳ್ಳೆಯ ಕೆಲಸಕ್ಕೆ ನೀವು ಯಾವಾಗಲೂ ಒಳ್ಳೆಯತನವನ್ನು ಮರಳಿ ಪಡೆಯುತ್ತೀರಿ ಮತ್ತು ನೀವು ಮಾಡುವ ಪ್ರತಿಯೊಂದು ಹಾನಿಗೆ ನೀವು ಯಾವಾಗಲೂ ಅದನ್ನೇ ಹಿಂದಿರುಗಿ ಪಡೆಯುತ್ತೀರಿ. ಏಕ ಉದ್ಧರಣ ಚಿಹ್ನೆ. ಅವಳು ಬುದ್ಧನಿಗೆ ಧನ್ಯವಾದ ಹೇಳಿದಳು ಮತ್ತು ಅವನಿಗೆ ಸ್ವಲ್ಪ ಆಹಾರವನ್ನು ನೀಡಿದಳು. ಬುದ್ಧ ಅವಳಿಗೆ ಧನ್ಯವಾದ ಹೇಳಿ ತನ್ನ ಪ್ರಯಾಣವನ್ನು ಮುಂದುವರೆಸಿದ. ಕಥೆಯ ನೀತಿ: ಕೋಪ ಮತ್ತು ಮಾತುಗಳ ಮೂಲಕ ನಿಮ್ಮನ್ನು ನಿಯಂತ್ರಿಸಲು ಅಥವಾ ಅಧಿಕಾರವನ್ನು ನಿಭಾಯಿಸಲು ಯಾರಿಗೂ ಬಿಡಬೇಡಿ. ಬದಲಾಗಿ ಕನ್ನಡಿಯಾಗಿರಿ ಮತ್ತು ಅವುಗಳನ್ನು ಪ್ರತಿಬಿಂಬಿಸಿ. ಜಾಗರೂಕರಾಗಿರಿ ಮತ್ತು ನಿಮ್ಮ ಭಾವನೆಗಳನ್ನು ನಿಯಂತ್ರಿಸಿ. ನಿಮ್ಮನ್ನು ನಿಯಂತ್ರಿಸುವ ಮೂಲಕ ನೀವು ಎಂದಿಗೂ ಯಾರಿಂದಲೂ ಪ್ರಭಾವಿತರಾಗುವುದಿಲ್ಲ ಮತ್ತು ಅವರಲ್ಲಿನ ನಕಾರಾತ್ಮಕತೆಯಿಂದಲೂ ಪ್ರಭಾವಿತರಾಗುವುದಿಲ್ಲ. ಮತ್ತು ನೆನಪಿಡಿ, ನೀವು ಇತರರಿಗೆ ಏನು ನೀಡುತ್ತೀರೋ ಪ್ರತಿಯಾಗಿ ನೀವು ಅದೇ ಪಡೆಯುತ್ತೀರಿ. ಮತ್ತೊಬ್ಬರಿಗೆ ಉತ್ತಮವಾದುದನ್ನೇ ನೀಡಿ, ಉತ್ತಮವಾದುದೇ ಹಿಂದಿರುಗಿ ಬರುತ್ತದೆ. ಈ ಕಥೆಯಲ್ಲಿ ಏನಾದರೂ ಲೋಪ ದೋಷಗಳು ಕಂಡು ಬಂದಲ್ಲಿ ನಮ್ಮನ್ನು ಕ್ಷಮಿಸಿ. ಇದು ಹಲವಾರು ಕಥೆಗಳಿಂದ ಆಯ್ದ ಭಾಗವಾಗಿದೆ.
ನಮ್ಮ ಹಲವಾರು ದೊಡ್ಡ ಧಾರ್ಮಿಕ ಕಥೆಗಳನ್ನು ಚಿಕ್ಕ ಮತ್ತು ಚೊಕ್ಕವಾಗಿ ವಿವರಿಸು ನಮ್ಮ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಸದಾ ಇರಲಿ. ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಿಮ್ಮವರಿಗೂ ತಿಳಿಸುವ ಪ್ರಯತ್ನ ಮಾಡಿ. ಕನ್ನಡ ಸಂಸ್ಕೃತಿ ಇನ್ನಷ್ಟು ಎಚ್ಚಲಿ. ಧನ್ಯವಾದಗಳು.